ನಮಸ್ಕಾರ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಧನುಸ್ಸು ರಾಶಿಯವರ ಜೂನ್ ತಿಂಗಳ ಭವಿಷ್ಯದ ಬಗ್ಗೆ ಗಮನ ಹರಿಸೋದಾದರೆ, ರವಿಯು ಆರು ಮತ್ತು ಏಳರಲ್ಲಿ ಸಂಚಾರ ಅಂತ ಹೇಳ್ತೀವಿ. ಅಂದರೆ ಧನಸ್ಸು ರಾಶಿಗೆ ಭಾಗ್ಯಾಧಿಪತಿ ಇದೆ ಅಂತ ರವಿಯು ಆರರಲ್ಲಿ ಸಂಚಾರ ಮಾಡುವಾಗ, ಅಂದರೆ ಮೊದಲ ಹದಿನೈದು ದಿನಗಳು ಅತ್ಯುತ್ತಮವಾಗಿರುತ್ತೆ. ಭಾಗ್ಯ ವೃದ್ಧಿ ಅಂತ ಹೇಳ್ತೀವಿ, ಶತ್ರುನಾಶ, ಜಯ, ಶೋಕ ಪರಿಹಾರ, ಸ್ಥಾನ ಲಾಭ, ಈ ರೀತಿಯಾದಂಥ ಶುಭ ಫಲಗಳನ್ನು ಅನುಭವಿಸ್ತೀರ. ಆದರೆ ಹದಿನೈದನೇ ತಾರೀಕಿನ ನಂತರ ರವಿ ಸಪ್ತಮದಲ್ಲಿ ಸಂಚಾರ ಮಾಡೋದ್ರಿಂದ ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ, ಅದು ಉದರ ರೋಗಗಳ ಬಗ್ಗೆ ನೀವು ಎಚ್ಚರಿಕೆಯಿಂದ ಇರೋದು ಒಳಿತು. ಪಂಚಮದಲ್ಲಿ ಕುಜ ಸಂಚಾರ ಮಾಡ್ತಾ ಇರೋದ್ರಿಂದ ಬಳಲುವಿಕೆ ಅಂತ ಹೇಳ್ತೀವಿ. ಹಾಗೂ ಸಂತತಿಯಲ್ಲಿ ಕಷ್ಟ, ಅಂದರೆ ಯಾರಾದರೂ ಗರ್ಭಿಣಿ ಸ್ತ್ರೀ ಹತ್ರ ಧನುಸು ರಾಶಿಯಲ್ಲಿದ್ದರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಗರ್ಭಪಾತ ಆಗುವಂಥ ಸಂದರ್ಭಗಳು ಒದಗಿ ಬರುತ್ತೆ. ಹಾಗೆ ಪಂಚಮದ ಕುಜನು ಸ್ವಲ್ಪ ಉಷ್ಣ ಪ್ರಕೋಪಿತ ರೋಗಗಳನ್ನು ಅಥವಾ ಉಷ್ಣ ಜ್ವರವನ್ನು ಸೃಷ್ಟಿಸುವಂಥದ್ದು. ಆರರಲ್ಲಿ ಶುಕ್ರ ಮತ್ತು ಆರು ಮತ್ತು ಏಳರಲ್ಲಿ ಶುಕ್ರ ಸಂಚಾರ ಮಾಡೋದ್ರಿಂದ ಸ್ವಲ್ಪ ಇಲ್ಲೂ ಸಹ ಅನಾರೋಗ್ಯವನ್ನೇ ಸೂಚಿಸೋದ್ರಿಂದ ರೋಗ ಪೀಡೆಯಿಂದ ಸಂತಾಪ ಪಡುವಂಥ ಒಂದು ತೊಂದರೆಗಳೊಂದಿಗೆ ಈಡಾಗ್ತೀರಾ ಅಂಥೇಳಿ. ಹಾಗೆ ಸಪ್ತಮದಲ್ಲಿ ಸಂಚಾರ ಮಾಡೋದ್ರಿಂದಲೂ ಸಹ ಸ್ತ್ರೀ ನಿಮಿತ್ತ ಅಶುಭ ಫಲ, ಅಂದರೆ ಯಾರೆಲ್ಲ ಗ ಏನು ಪುರುಷರಿರ್ತೀರಾ ಧನುಸು ರಾಶಿಯವರು, ಸ್ವಲ್ಪ ಸ್ತ್ರೀಯರಿಂದ ಅನಾನುಕೂಲಗಳುಂಟಾಗಬಹುದು, ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಹಾಗೆ ಆರು ಮತ್ತು ಏಳರಲ್ಲಿ ಬುಧ ಸಂಚಾರ ಮಾಡೋದ್ರಿಂದ ವಿಜಯ ಪ್ರಾಪ್ತಿ, ಯಾಕಂದರೆ ಬುಧನಿಂದ ಸಾಕಷ್ಟು ಶುಭ ಫಲಗಳನ್ನು ನೀವು ಅನುಭವಿಸ್ತೀರ. ವ್ಯಾಪಾರಸ್ಥರಿಗೆ ಅನುಕೂಲ ಉಂಟಾಗುತ್ತೆ, ವಿದ್ಯಾರ್ಥಿಗಳಿಗೂ ಸಹ ಅನುಕೂಲಕರವಾದಂಥದ್ದು. ಹಾಗೆ ಆರರಲ್ಲಿ ಗುರು ಸಂಚಾರ ಮಾಡ್ತಾ ಇದೆ. ಇದು ಗುರುಬಲ ಇಲ್ಲ ಧನುಸ್ಸು ರಾಶಿಯವರಿಗೆ, ಇದುವರೆಗೂ ಗುರುಬಲ ಇದ್ದಿದ್ದು ಗುರುಬಲ ಇರೋದಿಲ್ಲ. ಆದರೆ ಆರರಲ್ಲಿ ಸಂಚಾರ ಮಾಡಬೇಕಾದಾಗ ಸ್ವಲ್ಪ ರೋಗ ರುಜಿನ ಶತ್ರುಗಳಿಂದ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಕೆಲವು ಸಾಲಗಳು ಮಾಡಬೇಕಾಗಿ ಬರ್ಬೋದು ಅಥವಾ ಶ್ಯೂರಿಟಿಗೆ ಸೈನ್ ಆಗದೇ ಇರುವಂಥದ್ದು ಒಳ್ಳೆಯದು ಅಂತ ಹೇಳ್ತೀವಿ. ಹಾಗೆ ಮೂರರಲ್ಲಿ ಶನಿ, ನಿಮಗೆ ಶನಿ ಬಲ ಇದೆ, ಅನುಕೂಲಕರವಾದಂಥದ್ದು, ಬಹು ಸೌಖ್ಯ ಉಂಟಾಗುತ್ತೆ, ವಿವಿಧ ರೀತಿಯ ಲಾಭಗಳನ್ನು ಪಡೆದುಕೊಳ್ಳೋದಕ್ಕೆ ಅವಕಾಶಗಳಿರುತ್ತೆ. ಹಾಗೆ ನಾಲ್ಕರಲ್ಲಿ ರಾಹು ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕುಟುಂಬದಲ್ಲಿ ಒಂದು ಮನಸ್ತಾಪಗಳು ಉಂಟಾಗುತ್ತೆ, ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಹತ್ತರಲ್ಲಿ ಕೇತು ಸಂಚಾರ ಮಾಡ್ತಾ ಇರೋದ್ರಿಂದ ಉದ್ಯೋಗ ಸ್ಥಾನದಲ್ಲಿ ಕೆಲವೊಂದು ಅಡಚಣೆಗಳು ಬರ್ಬೋದು, ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಇದು ಧನುಸ್ಸು ರಾಶಿಯವರಿಗೆ ಸಾಮಾನ್ಯವಾದಂತಹ ಗೋಚಾರ ಫಲ ಅಂತ ಹೇಳ್ತೀವಿ. ಇದರ ಜೊತೆಗೆ ತಾ ಪ್ರಸ್ತುತ ಯಾವ ದಶ ಯಾವ ಭುಕ್ತಿ ನಡೀತಾ ಇದೆ, ಅವರ ಒಂದು ಜಾತಕದ ಗ್ರಹಗಳ ಸ್ಥಿತಿಯನ್ನು ನೋಡಿ ನಾವು ಇನ್ನೂ ಹೆಚ್ಚಿನ ನಿಖರವಾದಂಥ ಫಲಿತಾಂಶಕ್ಕೆ ಹೋಗ್ಬೋದು. ಈ ರೀತಿ ನಿಖರವಾದಂಥ ಫಲಿತಾಂಶಕ್ಕೆ ಸ್ವಲ್ಪ ಅನುಕೂಲ ಮಾಡಿಕೊಡಲೆಂದೇ ನಮ್ಮ ಭಕ್ತಿ ಆಡಿಯೋ ವಿಡಿಯೋ ಸಂಸ್ಥೆಯಿಂದ ಒಂದು ಆಯ್ದ ಮೂರು ಜಾತಕಗಳಿಗೆ ಸಲಹೆ ಮತ್ತು ಪರಿಹಾರಗಳನ್ನು ಸೂಚಿಸುವ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾ ಇದ್ದೀವಿ. ಮುಂದಿನ ತಿಂಗಳಿನಿಂದ ಪ್ರಾರಂಭ ಆಗುತ್ತೆ. ಆದ್ದರಿಂದ ಯಾರೆಲ್ಲ ಧನುಸು ರಾಶಿಯಲ್ಲಿ ಜನಿಸಿದ್ದೀರಾ ತಾವು ತಮ್ಮ ಜಾತಕ ಅಥವಾ ಹುಟ್ಟಿದ ದಿನಾಂಕ, ಸಮಯ ಮತ್ತು ಸ್ಥಳ ಜೊತೆಗೆ ನಿಮ್ಮ ಪ್ರಶ್ನೆಯನ್ನು ವಾಟ್ಸಪ್ ಮಾಡಿ. ಅದರಲ್ಲಿ ಆಯ್ದ ಮೂರು ಜಾತಕಗಳಿಗೆ ನಾವು ಮುಂದಿನ ಕಾರ್ಯಕ್ರಮದಲ್ಲಿ ಸಲಹೆ ಮತ್ತು ಪರಿಹಾರಗಳನ್ನು ಸೂಚಿಸ್ತೇವೆ. ಹಾಗೆ ಧನಸ್ಸು ರಾಶಿನಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ ಶನಿಬಲ ಇದೆ ಈಗ, ಆದ್ದರಿಂದ ಉದ್ಯೋಗ ಸ್ಥಳದಲ್ಲಿ ಅನುಕೂಲ ಇರುತ್ತೆ. ಆದ್ದರಿಂದ ನೀವು ಏನಾದರೂ ಉದ್ಯೋಗದಲ್ಲಿ ಬದಲಾವಣೆ ಮಾಡಬೇಕಾಗಿದ್ದರೆ ಮಾಡಿ, ಪ್ರಮೋಷನ್ಸ್ ಬರಲಿಕ್ಕೂ ಅನುಕೂಲಗಳಿದ್ದಾವೆ. ಆದರೆ ವಿವಾಹಾದಿ ಕಾರ್ಯಗಳು ನೋಡಿದಾಗ ಆರರಲ್ಲಿ ಗುರು ಸಂಚಾರ ಮಾಡ್ತಾ ಇರೋದ್ರಿಂದ ಅಷ್ಟೊಂದು ಉತ್ತಮವಾದಂಥ ಕಾಲ ಅಲ್ಲ. ಯಾಕಂದರೆ ಶುಕ್ರಗ್ರಹದಿಂದಲೂ ನಿಮಗೆ ಈ ಒಂದು ತಿಂಗಳು ಅಷ್ಟೊಂದು ಸೂಕ್ತವಾದಂಥ ಬೆಂಬಲ ಸಿಗ್ತಾ ಇಲ್ಲ. ಹಾಗೆ ಯಾರೆಲ್ಲ ಕೋರ್ಟು ಕಚೇರಿ ವಿವಾದಗಳಿದ್ದರೆ ಒಂದು ಮೊದಲ ಹದಿನೈದು ದಿನಗಳಲ್ಲಿ ಅನುಕೂಲ ಇದೆ, ನೀವು ಆ ದಿನಗಳಲ್ಲಿ ಮಾಡಿಕೊಳ್ಳೋದು ಬಹಳ ಸೂಕ್ತ ಅಂತಲೇ ಹೇಳ್ಬೋದು. ಹಾಗೆ ಮೂರರಲ್ಲಿ ಶನಿಯ ಫಲ ಉತ್ತಮವಾಗಿದೆ ಅಂತ ಹೇಳಿದೆ. ಅದರಲ್ಲೂ ಧನುಸ್ಸು ರಾಶಿಯ ಪೂರ್ವಾಷಾಢ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ ಉತ್ತಮವಾದಂಥ ಫಲಗಳನ್ನು ಸಿಗುತ್ತೆ, ಇನ್ನಷ್ಟು ಉತ್ತಮ ಅಂತ ಹೇಳ್ಬೋದು. ಆದರೆ ನಾಲ್ಕರಲ್ಲಿ ರಾಹು ಸಂಚಾರ ಮಾಡ್ತಾ ಇರ್ತಕ್ಕಂಥ ಏನು ಕುಟುಂಬದಲ್ಲಿ ಅಸೌಖ್ಯ ಅಂತ ಏನು ಹೇಳಿದೆ, ಅದರಲ್ಲಿ ಪೂರ್ವಾಷಾಢ ನಕ್ಷತ್ರದವರಿಗೆ ಶುಭವಾಗಿದ್ದರೆ ಇನ್ನು ಉಳಿದ ಎರಡು ನಕ್ಷತ್ರಗಳಿದ್ದವರಿಗೆ ಅಷ್ಟೊಂದು ಅನುಕೂಲ ಇರೋದಿಲ್ಲ. ಹಾಗೆ ಕೇತುವಿನಿಂದ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಸ್ವಲ್ಪ ಅನಾನುಕೂಲಗಳು, ಅದರಲ್ಲೂ ಯಾರೆಲ್ಲ ಪೂರ್ವಾಷಾಢ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ಅನುಕೂಲಕರವಾಗಿರುತ್ತೆ, ಅವರು ಹೆದರ್ಕೋ ಹೆದರ್ಕೊಳ್ಳುವಂತಹ ಒಂದು ಸಂದರ್ಭಗಳೇನು ಇಲ್ಲ. ಹಾಗೆ ಗುರುಬಲವನ್ನು ನಾವು ನೋಡೋದಾದರೆ ಆರರಲ್ಲಿ ಗುರು ಇರೋದ್ರಿಂದ ಗುರು ಬಲ ಇಲ್ಲ, ಸ್ವಲ್ಪ ರೋಗ ರುಜಿನ ಶತ್ರುಗಳಿಂದ ನೀವು ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿದೆ. ಆಗ ಅದರ ಅದರ ಪ್ರಕಾರ ನಾವು ನೋಡೋದಾದರೆ ಮೂಲ ನಕ್ಷತ್ರದವರಿಗೆ ಹದಿನಾಲ್ಕರ ನಂತರ ಅನುಕೂಲಕರವಾಗಿರುತ್ತೆ. ಪೂರ್ವಾಷಾಢ ನಕ್ಷತ್ರದವರಿಗೆ ಮೊದಲ ಹದಿನೈದು ದಿನಗಳು ಶುಭವಾಗಿದ್ದರೆ ಉತ್ತರಾಷಾಢ ನಕ್ಷತ್ರದವರಿಗೆ ನಂತರದ ಹದಿನೈದು ದಿನಗಳು ಅಂದರೆ ಹದಿನೈದರಿಂದ ಮೂವತ್ತನೇ ದಿನಾಂಕದವರೆಗೂ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು.
ಹಾಗೆ ಧನಸ್ಸು ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಶುಭ ದಿನಗಳನ್ನು ನಾವು ಗಮನಿಸೋದಾದರೆ, ಯಾರೆಲ್ಲ ಮೂಲ ನಕ್ಷತ್ರದಲ್ಲಿ ಜನನ ಆಗಿದೆ ಅವರಿಗೆ ಇಪ್ಪತ್ತ್ಮೂರನೇ ದಿನಾಂಕ, ಪೂರ್ವಾಷಾಢ ನಕ್ಷತ್ರದವರಿಗೆ ಏಳು, ಒಂಬತ್ತು, ಹದಿನೇಳು, ಹತ್ತೊಂಬತ್ತು ಮತ್ತು ಇಪ್ಪತ್ತಾರು, ಉತ್ತರಾಷಾಢ ನಕ್ಷತ್ರ ಒಂದನೇ ಪಾದದವರಿಗೆ ಹದಿನಾರು ಮತ್ತು ಇಪ್ಪತ್ತ್ಮೂರು. ಅಂದರೆ ಧನುಸ್ಸು ರಾಶಿಯ ಈ ನಕ್ಷತ್ರದವರಿಗೆ ತಾರಾಬಲ ಚಂದ್ರಬಲ ಇರುವಂಥ ದಿನಗಳಾಗಿರುತ್ತೆ. ಅದೇ ರೀತಿ ಅಶುಭ ಫಲಗಳು ಅಂದರೆ ಅಶುಭ ದಿನಗಳನ್ನು ಸೂಚಿಸುವಂಥದ್ದು ಅಂತ ಹೇಳ್ತೀವಿ. ಚಂದ್ರಾಷ್ಟಮದ ದಿನಗಳು ಈ ತಿಂಗಳ ಹತ್ತು ಮತ್ತು ಹನ್ನೊಂದನೇ ದಿನಾಂಕಗಳು ಶುಭದಾಯಕವಾಗಿಲ್ಲ. ಅದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಸೂಕ್ತ ಅಂತ ಹೇಳ್ಬೋದು. ಹಾಗೆ ಧನುಸ್ಸು ರಾಶಿಯವರ ಒಂದು ಪರಿಹಾರಗಳ ಕಡೆ ಗಮನ ಹರಿಸೋದಾದರೆ, ಗುರುಬಲ ಇಲ್ಲದೆ ಇರೋದರಿಂದ ಒಂದು ರುದ್ರಾಭಿಷೇಕವನ್ನು ಮಾಡಿಸ್ಕೊಳ್ಳಿ ಒಂದು ಭಾನುವಾರ ಶಿವಾಲಯದಲ್ಲಿ. ಹಾಗೆ ಕುಜನ ಒಂದು ಬಲದ ಒಂದು ಕಾರಣಕ್ಕೆ ಆಗಿ ಒಂದು ಪಂಚಾಮೃತ ಅಭಿಷೇಕ ಒಂದು ಮಂಗಳವಾರ ಸುಬ್ರಹ್ಮಣ್ಯರಿಗೆ ಮಾಡಿಸ್ಕೊಳ್ಳೋದು ಬಹಳ ಸೂಕ್ತ. ಜೊತೆಗೆ ನಿಮ್ಮ ರಾಶಿಯ ಅಧಿಪತಿಯಾದಂಥ ಗುರುವಿನ ಮಂತ್ರವನ್ನು ಜಪ ಮಾಡಿ ಓಂ ಬೃಂ ಬೃಹಸ್ಪತಿಯೇ ನಮಃ ಪ್ರತಿದಿನ ನೂರ ಎಂಟು ಬಾರಿ ಜಪಿಸೋದ್ರಿಂದ ನಿಮಗೆ ಹೆಚ್ಚಿನ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಧನುಸ್ಸು ರಾಶಿಯವರಿಗೆ ಶೇಕಡ ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟು ಶುಭದಾಯಕವಾದಂಥ ಮಾಸ, ಅನುಕೂಲಕರವಾಗಿದೆ. ಪರಿಹಾರಗಳನ್ನ ಆಚರಿಸ್ಕೊಳ್ಳಿ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.